ಅಪ್ಪ ಏನ್ ಮಾಡಾತಿರ್ಬೋದು, ನನ್ನ ಅವ್ವ ಏನ್ ಮಾಡತ್ತಾಳ ಅನ್ನೋದನ್ನ ಒಂದ್ಸತಿ ಸ್ಮರಿಸ್ಕೊಳ್ರಿ. ಒಂದು ಗಂಟೆ ಟೈಮು, ಬೆಳಿಗ್ಗೆ ಐದು ಗಂಟೆ ಆರು ಗಂಟೆ ತಂಡಿಯೊಳಗ ನಮ್ಮಪ್ಪ ಹರಕ್ ಬಣೆ ಹಾಕೊಂಡ ಹೊಲದಾಗ ಕೆಲಸ ಮಾಡಿ ಮನೆಗೆ ಬಂದ ಕೈಕಾಲು ತೊಳ್ಕೊಂಡ ಏನಾರ ಉಣಬೇಕು ಅಂತ ಹೇಳಿ ಕೈಕೋತ ಕಟ್ಟಿ ಮೇಲೆ ಕೂತಾನ. ಅವನ ಜೊತೆನ ಎದ್ದ ನನ್ನ ಅವ್ವ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೂ ಕಬರಿಲ್ದ ಕೆಲಸ ಮಾಡ್ಕೊಂತ ದುಡ್ಕೊಂತನ ಅದಾಳ, ದುಡ್ಯಾತಾಳ. ಇಪ್ಪತ್ತು ಇಪ್ಪತ್ತೈದು ವರ್ಷಗಳು ತುಂಬಿದಾವ ನಮಗ. ಒಂದು ದಿನಾನು ನಮಗೇನು ಕೊರತೆ ಮಾಡ್ಲಿರ್ತಕ್ಕಂತಹ ನನ್ನ ತಂದೆ ತಾಯಿಗೆ ಜೀವನದಾಗ ನಾ ಒಂದು ದಿವಸ ಕುತ್ಕೊಂಡು ಅವ್ರಿಗೆ ನಕ್ಕೊಂತ ಮಾತಾಡ್ಲಿಲ್ಲ. ನನಗಿಷ್ಟು ದೂರ ಓದಾಕಂತ ತಂದು ಬಿಟ್ಟು ನನ್ನ ಅವ್ವ ನನ್ನ ಅಪ್ಪ ರೊಕ್ಕ ಎಲ್ಲಿಂದ ಕಿತ್ತು ಹಾಕ್ಯಾರ ನನಗೆ ಗೊತ್ತಿಲ್ಲ. ಮನೆಗೆ ಹೋದ ನಂತರ ಅವರಿಗೆ ನಾ ಟೈಮ್ ಕೊಡೋದಿಲ್ಲ. ನನ್ನ ಕೈಯಾಗಿದ್ದ ಮೊಬೈಲಿಗೆ ನಾನು ಅವ್ರ ಮುಂದೆ ಕಣ್ ತಿರ್ಕೊಂತ ಕೂತೀನಿ. ಬಾಜುಕ್ ನಮ್ಮ ಅವ್ವ ನನ್ನ ನೋಡ್ಕೊತ ಕೂತಾಳ. ಆದ್ರ ಆಕಿಗೆ ಒಂದಿಷ್ಟು ಹೊಳ್ಳಿ ನಕ್ಕ ಇವನ ಆರಾಮದನ್ನ ಚಿಂತಿ ಬಿಡನಿ ಅಂತ ನಾನು ಆಕಿಗೆ ಹೇಳಿಲ್ಲ. ಮೊಬೈಲ್ ಜೊತೆಗೆ ಟೈಮ್ ಕೊಟ್ಟ ನಾವು ನಮ್ಮಪ್ಪ ಬೆಳಿಗ್ಗೆ ಸಂಜೆ ಕನ್ನದ ಹಗಲು ರಾತ್ರಿ ದುಡ್ಯಾಕತ್ತಾನಲ್ಲ, ನಮ್ಮ ಅಪ್ಪಗೆ ನಾನು ಒಂದಿಷ್ಟು ಏನಾರ ಧೈರ್ಯನ ಮಾತಾಡಿ, ಯಪ್ಪ ಇಷ್ಟು ವಯಸ್ಸಾಗೈತಿ ನಿನಗ, ಇನ್ನು ಚಿಂತಿ ಬಿಡು, ನಾ ಮೆಟ್ಟಿಗೆ ಹೆತ್ತಿ ನನ್ನ ಜೀವನ ನಾನು ನೋಡ್ಕೋತೀನಿ, ನೀ ಆರಾಮಿರಪ್ಪ, ನಿನ್ನ ಹೆಲ್ತ್ ಕಡೆ ನೀನು ಗಮನ ಕೊಡು ಅಂತ ಒಂದ್ ದಿವಸ ಅವನಿಗೆ ಹೇಳಿಲ್ಲ. ಪಾಪ ದುಡಿದು ಬಂದ ತಂದೆ ಕಾಲಿಗೆ ಹತ್ತಿದ ರಾಡಿ ಒರೆಸ್ಕೊಂಡು ತನ್ನ ಕಾಲ ತಾನ ಹಿಚ್ಕೊಂಡ ಅದೆಷ್ಟೋ ಸಾರಿ ತಾನ ಕಾಲು ಹೊತ್ಕೊಂತ ಮೂಲ್ಯಾಗ ಕೂತಿರ್ತಾನ. ಗಂಡ ಹೆಂಡತಿ ಇಬ್ರು ಮಾತಾಡ್ಕೋತ ಕೂತ ಟೈಮಿನೊಳಗ ಅವ್ರ ಮನಿ ಸಂಕಟ ತಮ್ಮ ಸಂಕಟ ಹೇಳಕ್ ಆಗ್ಲಾರ್ದ ಯಾರ ಮುಂದೆ ಹೇಳ್ಕೋಬೇಕು.